ಆ ಕಲಹಗಳಿಗೆ ಪರಿಹಾರ ಏನು ಸರ್? ಅವರೇ ಹುಡ್ಕೋಬೇಕಾ? ಯಾವ ರೀತಿಯಾಗಿ ನೀವು ನಿಮ್ಮ ಒಂದು ಸಜೆಷನ್ ಕೊಡೋದಾದ್ರೆ?
ನೋಡಿ, ನಾನು ಹೇಳೋದಾದರೆ ಈ ಕುಟುಂಬ ಕಲಹಗಳು ಬಂದಾಗ ಏನೆಲ್ಲ ಮಾಡಬಹುದು ಅಂದರೆ, ಸಾಮಾನ್ಯವಾಗಿ ಬಹಳಷ್ಟು ಪ್ರಸಂಗಗಳಲ್ಲಿ ಪತಿ ಪತ್ನಿ ಇಬ್ಬರು ವಿದ್ಯಾವಂತರಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಸಮಾಜದಲ್ಲಿ ಒಳ್ಳೆಯ ಸ್ಥಾನದಲ್ಲೇ ಇರ್ತಾರೆ ಇಬ್ಬರೂ, ಅದೇ ಆಗಿರ್ತಾರೆ.
ಎಜುಕೇಟೆಡ್ಗಳು ಕೂಡ ಆಗಿರುತ್ತೆ,
ಹಾಗಿರುವಾಗ ಬೇರೆಯವರ ಒಂದು ಮಧ್ಯಪ್ರವೇಶಕ್ಕಿಂತ ಬದಲಾಗಿ ಅವರೇ ಕುಳಿತು ಮಾತನಾಡಿ ತಮ್ಮಿಬ್ಬರ ನಡುವೆ ಇರುವಂತಹ ಭಿನ್ನಾಭಿಪ್ರಾಯ ಏನು, ಎಲ್ಲಿ ಯಾವ ವಿಚಾರದಲ್ಲಿ ನಮ್ಮಿಬ್ಬರಿಗೂ ವ್ಯತ್ಯಾಸ ಬರ್ತಾ ಇದೆ ಅದನ್ನು ಚರ್ಚೆ ಮಾಡಿ ಪರಿಹಾರವನ್ನು ಕಂಡುಕೊಂಡ್ರೆ ಬಹಳ ಒಳ್ಳೆಯದು. ಹಾಗೊಂದು ವೇಳೆ ಅವರಿಬ್ಬರೇ ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗದೆ ಹೋದಾಗ ಅವರು ಇನ್ನೊಂದು ಕೆಲಸ ಏನು ಮಾಡ್ಬೋದು ಅಂದರೆ, ಮನೆಯ ಹಿರಿಯರನ್ನು, ಎರಡೂ ಕಡೆಯ ಹಿರಿಯರನ್ನು, ಹಿತೈಷಿಗಳನ್ನು, ಕೆಲವೊಮ್ಮೆ ಸ್ನೇಹಿತರನ್ನು, ಒಳ್ಳೆಯ ಸ್ನೇಹಿತರಿರ್ತಾರೆ, ಸ್ನೇಹಿತರನ್ನು ಅಥವಾ ನೆರೆಹೊರೆಯವರನ್ನು, ಹೀಗೆ ಯಾರನ್ನಾದರೂ ಕುಳಿಸು ಮಾತನಾಡಿ ತಮ್ಮ ತಮ್ಮ ರಾಜಿ ಮಾಡಿಕೊಂಡು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದು ತುಂಬ ಒಳ್ಳೆಯದು.
ಕೋರ್ಸ್ ರಾಜಿ ಮಾಡುವಂತ ಕೆಲಸ ಮಾಡಬೇಕಾಗತ್ತೆ. ಹೌದು.
ಅದಕ್ಕೆ ಅವಕಾಶ ಇದೆ. ಅದಕ್ಕೂ ಮೀರಿ ಆಗಲೇ ಇಲ್ಲ ಅಂದಾಗ, ಬಗೆಹರಿಲಿಲ್ಲ ಅಂದಾಗ ಆಗ ಕೋರ್ಟಿನ ಮೆಟ್ಲನ್ನ ತುಳಿಲೇಬೇಕಾಗತ್ತೆ.
ಕೋರ್ಟ್ ಮೆಟ್ಲು.
ಯಾಕೆ ಅಂದರೆ ನೋಡಿ, ವಿಚ್ಛೇದನ ಅಂತ ಏನಿದೆ ಅದನ್ನು ಕೋರ್ಟಲ್ಲೇ ತಗೋಬೇಕು.
ಹೌದು,
ಇಬ್ಬರು ವ್ಯಕ್ತಿಗಳು ತೀರ್ಮಾನ ಮಾಡಿಕೊಂಡು ನಾವಿಬ್ಬರು ವಿಚ್ಛೇದನ ತಗೋತಾ ಇದ್ದೀವಿ, ನಾವು ಇನ್ನು ಮುಂದೆ ಬೇರೆ ಬೇರೆ ವಾಸ ಮಾಡ್ತೀವಿ, ನಮಗೆ ಯಾವ ಕೋರ್ಟ್ ಆದೇಶನೂ ಬೇಡ, ನಾವೇ ಒಂದು ಬರವಣಿಗೆಯಲ್ಲಿ ಒಂದು ಡಾಕ್ಯುಮೆಂಟ್ ಮಾಡ್ಕೊಳ್ತೀವಿ, ನಾವೇ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತೀವಿ ಅಂದರೆ ಇಲ್ಲ,
ಮಾಡ್ಕೊಂತೀವಿ ಅಂದ್ರೆ ಆಗಲ್ಲ. ಸ್ಟೇಷನ್ ಮಟ್ಟದಲ್ಲೂ ಆಗಲ್ಲ ಸರ್ ಇದು.
ಆಗೋಲ್ಲ. ತಪ್ಪು ಅಭಿಪ್ರಾಯ ಅದು.
ಹೌದು, ಕಾನೂನು ಒಪ್ಪೋದಿಲ್ಲ ಅದು.
ಅದು ಮದುವೆಯನ್ನು ಎಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಮದುವೆಗೆ ಇಲ್ಲೇ ಮಾಡಬೇಕು ಅಂತಿಲ್ಲ.
ಹೌದು
ನೀವಿಬ್ಬರೇ ಒಂದು ಕೋಣೆಯಲ್ಲಿ ನಿಂತ್ಕೊಂಡು ಮದುವೆ ಮಾಡಿಕೊಂಡ್ರು ಅದು ಊರ್ಜಿತವಾದಂಥ ಮದುವೆ ಆಗುತ್ತೆ.
ಹೌದು.
ಆದರೆ ವಿಚ್ಛೇದನ ಮಾತ್ರ ನ್ಯಾಯಾಲಯದಲ್ಲೇ ಆಗಬೇಕು, ನ್ಯಾಯಾಲಯಕ್ಕೆ ಹೋಗಬೇಕು. ಇಬ್ಬರೂ ಒಪ್ಕೊಂಡ್ರೂ ಸಹ, ಒಪ್ಪಿದ್ರೂ ಅದು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದ ಮುದ್ರೆ ವಿಚ್ಛೇದನ ತೀರ್ಪಿಗೆ ಬೀಳಬೇಕು.
ಓಕೆ ಸರ್, ಈಗ ನೀವು ಹೇಳಿದ್ರಿ ಈ ರೀತಿಯಂತ ಸಮಸ್ಯೆಗಳು ಬರುತ್ತೆ, ಆ ಸಂದರ್ಭದಲ್ಲಿ ಕೂತಿ ರಾಜಿ ಮಾಡಬೇಕು ದೊಡ್ಡವ್ರ ಮುಖಾಂತರ ಅಂತೇಳಿ.
ಹೌದು
ಓಕೆ, ಅದಾಗ್ಲಿಲ್ಲ, ಯಾವ್ಯಾವ ಕೋರ್ಟ್ಗಳಿಗೆ ಯಾವ್ಯಾವ ಕೇಸ್ಗಳು ಈ ತರ ಆಗುತ್ತೆ ಸರ್ ಅಂತ?
ಹೌದು. ನೋಡಿ, ಪತಿ ಪತ್ನಿಯರ ನಡುವೆ ಭಿನ್ನಾಭಿಪ್ರಾಯ ಬಂದಾಗ
ಫ್ಯಾಮಿಲಿ ಕೋರ್ಟ್ ಆ ತರ.
ಎಲ್ಲವೂ ಸಹ ವಿಚ್ಛೇದನದಲ್ಲೇ ಮುಕ್ತಾಯವಾಗಬೇಕು ಅಂತಿಲ್ಲ. ಅನೇಕ ಸದವಕಾಶಗಳನ್ನು ಕೊಟ್ಟಿದೆ. ಉದಾಹರಣೆಗೆ ನಮ್ಮಲ್ಲಿ ಹಿಂದೂಗಳ ಬಗ್ಗೆ ತಗೊಂಡ್ರೆ, ಅಂದರೆ ಹಿಂದೂಗಳಿಗೊಂದು ಬೇರೆ ಕಾನೂನಿದೆ, ಕ್ರಿಶ್ಚಿಯನ್ಸ್ಗೆ ಒಂದು ಬೇರೆ ಕಾನೂನಿದೆ, ಹಾಗೂ ಮುಸ್ಲಿಮ್ಸ್ಗೆ ಒಂದು ಬೇರೆ ಕಾನೂನುಗಳಿದೆ. ಆದರೆ ಅದರ ಸಂಪೂರ್ಣ ಒಂದು ತಿರುಳು ಒಂದೇ, ಬೇರೆ ಬೇರೆ ಕಾನೂನು ಹೆಸರಲ್ಲಿ ಕರಿತೀವಿ.
ಹ್ಮ್
ಈಗ ಇಬ್ಬರು ಹಿಂದೂಗಳಾಗಿದ್ದ ಪಕ್ಷದಲ್ಲಿ ಪತಿ ಪತ್ನಿಯವರು ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಅನ್ನುವಂಥ ಕಾಯ್ದೆ ಅಡಿಯಲ್ಲಿ ಪರಿಹಾರವನ್ನು ಕಂಡುಕೋಬೇಕಾಗುತ್ತೆ. ಇಬ್ಬರು ಕ್ರಿಶ್ಚಿಯನ್ಸ್ ಆಗಿದ್ದ ಪಕ್ಷದಲ್ಲಿ ಡೈವರ್ಸ್ ಆ್ಯಕ್ಟ್ ಅಂತ ಇದೆ, the Indian divorce act ಅಂತ ಇದೆ, ಅದರ ಅಡಿಯಲ್ಲಿ ಪರಿಹಾರವನ್ನು ಕಂಡುಕೋಬೇಕಾಗುತ್ತೆ. ಇನ್ನು ಅದಲ್ಲದೆ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾದರೆ ಅವರಿಗೆ the protection of women under divorce act ಅನ್ನುವಂಥದ್ದು ಇದೆ, ಅದರ ಅಡಿಯಲ್ಲಿ, ಅಥವಾ ಒರಿಜಿನಲ್ ಸೂಟ್ ಅಂತ ಇದೆ, ಸಿವಿಲ್ ದಾವೆ, ಅದನ್ನಾದರೂ.
ಹ್ಮ್
ಆದರೆ ಈ ಎಲ್ಲ ಪ್ರಕರಣಗಳನ್ನು ಕೌಟುಂಬಿಕ ನ್ಯಾಯಾಲಯಗಳಲ್ಲೇ ಪರಿಹರಿಸ್ಕೊಳ್ಬೇಕು.
ಓಕೆ.
ಈಗ they have established family courts. ಮೊದಲು ಸಿವಿಲ್ ಕೋರ್ಟ್ಗಳಲ್ಲಿ ಹೋಗಿ ಈ ಒಂದು ಸಮಸ್ಯೆಗಳನ್ನು ಸಹ ದಾಖಲುಪಡಿಸಿ ಅಲ್ಲೇ ಇತ್ಯರ್ಥ ಮಾಡ್ಕೋಬೇಕಾಗಿತ್ತು.
ಹ್ಮ್
ಆದರೆ ಯಾವಾಗ ದಾಂಪತ್ಯ ಸಮಸ್ಯೆಗಳು ಮತ್ತು ಕೌಟುಂಬಿಕ ಕಲಹಗಳು ಜಾಸ್ತಿ ಆಗ್ತಾ ಹೋಯಿತು, ಆಗ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಆಲೋಚನೆ ಮಾಡಿ ಅದಕ್ಕೆ ವಿಶೇಷ ನ್ಯಾಯಾಲಯಗಳನ್ನು ಸ್ಥಾಪಿಸಿದ್ದಾರೆ.
ಜಾಸ್ತಿ ಆಗಕ್ ಸ್ಟಾರ್ಟ್ ಆಯ್ತು.
ಅದನ್ನು ನಾವು ಕೌಟುಂಬಿಕ ನ್ಯಾಯಾಲಯ, ಫ್ಯಾಮಿಲಿ ಕೋರ್ಟ್ ಅಂತೀವಿ. ಈ ಫ್ಯಾಮಿಲಿ ಕೋರ್ಟು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಇದೆ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಇರುತ್ತೆ.
ಹ್ಮ್ ಅಂದ್ರೆ ಪ್ರತಿಯೊಂದು ಜಿಲ್ಲೆಲ್ಲೂ ಇರುತ್ತೆ ಸರ್? ಓಕೆ.
ಅಲ್ಲಿ ದಂಪತಿಗಳು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ನಾನೊಂದು ಹೇಳ್ತಾ ಇದ್ದೆ, ವಿಚ್ಛೇದನವೇ ಒಂದು ಪರಿಹಾರ ಅಲ್ಲ. ಈಗ ಪತಿಪತ್ನಿ ದೂರ ಆಗಿರ್ತಾರೆ, ಏನೋ ಒಂದು ಸಣ್ಣ ಭಿನ್ನಾಭಿಪ್ರಾಯ ಬಂದಿರುತ್ತೆ, ಹಾಗಾಗಿ ಬೇರೆ ಬೇರೆ ಆಗಿರ್ತಾರೆ. ಆದರೆ ಇಬ್ಬರಿಗೂ ವಿಚ್ಛೇದನ ತೆಗೆದುಕೊಳ್ಳುವ ಅಭಿಪ್ರಾಯ ಏನಿರಲ್ಲ. ಏನೋ ಒಂದು ಫಾಲ್ಸ್ ಈಗೋಯಿಂದ ಆಕೆಯೇ ಬಿಟ್ಟು ಹೋಗಿದ್ದಾಳೆ, ಆಕೆನೇ ನಮ್ಮ ಮನೆಗೆ ಬರಲಿ ಅಂತ ಪತಿ, ಅವ್ರು ಬಂದು ಕರ್ಕೊಂಡು ಹೋಗಲಿ ಅಂತ ಪತ್ನಿ, ಇಷ್ಟು ಸಣ್ಣ ವಿಷಯದಲ್ಲಿ ಬೇರೆ ಬೇರೆ ಆಗಿರ್ತಾರೆ.
ಹ್ಮ್ ಪತ್ನಿ, ಹೌದು.
ಅಂತಹ ಸಂದರ್ಭದಲ್ಲಿ ಯಾರಾದರೂ ಒಬ್ಬರು ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ ಅಂದರೆ ವಿವಾಹದ ಪುನರ್ಸ್ಥಾಪನೆ ಅಂತ ಕರಿತೀವಿ ನಾವು, section 9 of Hindu marriage act ಕೆಳಗಡೆ.
ಹ್ಮ್ ಹ್ಮ್
ಆ ಕಾಯ್ದೆ ಅಡಿಯಲ್ಲಿ ಒಂದು ದಾವೆಯನ್ನು ಕೌಟುಂಬಿಕ ನ್ಯಾಯಾಲಯದಲ್ಲಿ ಹೂಡೋದಕ್ಕೆ ಸಾಧ್ಯ ಇದೆ. ಏನಪ್ಪ ಅದರ ವ್ಯಾಪ್ತಿ ಅಂತ ಹೇಳಿದ್ರೆ, ಪತಿ ಅಥವಾ ಪತ್ನಿಯ ದಾವೆಯನ್ನು ಹೂಡಿ ಯಾರು ತಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅವರು ಬಂದು ತಮ್ಮ ಜೊತೆಯಲ್ಲಿ ಒಟ್ಟಾಗಿ ಸಂಸಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ದಯವಿಟ್ಟು ಅವ್ರಿಗೆ ನಿರ್ದೇಶನ ಕೊಡಿ, ಆದೇಶ ಕೊಡಿ ಅಂತ ಕೇಳ್ಕೊಳ್ಳುವಂಥದ್ದು. ಇದು ವಿಚ್ಛೇದನ ಅಲ್ಲ, ಪುನರ್ಸ್ಥಾಪನೆ.
ಹ್ಮ್
ಆ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸಿದಾಗ ನ್ಯಾಯಾಲಯ ಪುರಸ್ಕರಿಸುತ್ತೆ.
ಹ್ಮ್
ಯಾವ ಕಾರಣಕ್ಕೆ ಬಿಟ್ಟು ಹೋಗಿರೋದು ಪತಿ ಅಥವಾ ಪತ್ನಿ ಅನ್ನೋದನ್ನು ವಿಶ್ಲೇಷಣೆ ಮಾಡಿ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟು ಅವರ ಇಬ್ಬರ ನಡುವಿನ ಭಿನ್ನಾಭಿಪ್ರಾಯ ಏನಾದರೂ ತುಂಬ ಚಿಕ್ಕ ಭಿನ್ನಾಭಿಪ್ರಾಯ ಆಗಿದ್ದರೆ ನ್ಯಾಯಾಲಯ ಇಬ್ಬರು ಒಟ್ಟಿಗೆ ಇರೋದಕ್ಕೆ, ಒಟ್ಟಿಗೆ ವಾಸ ಮಾಡುವ ಆದೇಶವನ್ನು ನೀಡುತ್ತೆ. ಅದು ಒಂದು. ಅದಾದ ಮೇಲೆ ಇನ್ನೊಂದಿದೆ, ಜುಡಿಷಿಯಲ್ ಸಪರೇಷನ್ ಅಂತ.
ಹ್ಮ್
ಪತಿ ಪತ್ನಿಯರಾಗೇ ಉಳ್ಕೊಂಡಿರ್ತಾರೆ, ವಿಚ್ಛೇದನ ಬೇಡ. ಕೆಲವು ಸಾರಿ ಮಕ್ಕಳಿಗೋಸ್ಕರ ಇಬ್ಬರಿಗೂ ವಿಚ್ಛೇದನ ಬೇಕಾಗಿರಲ್ಲ.